ಮೂಡಾಸ್ತ್ರಕ್ಕೆ ಸಿಎಂ ಜಾತಿಗಣತಿ ಪ್ರತ್ಯಾಸ್ತ್ರವನ್ನ ರೆಡಿ ಮಾಡ್ತಿದ್ದಾರೆ. ಆದ್ರೆ ಜಾತಿಗಣತಿ ವರದಿಗೆ ಸ್ವಪಕ್ಷದಲ್ಲೇ ವಿರೋಧ ವ್ಯಕ್ತವಾಗಿದೆ. ಡಿಕೆ ಬ್ರದರ್ಸ್ ಮಧ್ಯೆ ಜಾತಿ ಗಣತಿ ವಿಷಯದಲ್ಲಿ ಪರ ವಿರೋಧ ಅಭಿಪ್ರಾಯ ವ್ಯಕ್ತವಾಗಿದೆ. ಶಾಮನೂರು ಶಿವಶಂಕರಪ್ಪ ಹೊಸ ಗಣತಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಲ್ಲದರ ಮಧ್ಯೆ ಕೇಂದ್ರ ಸರ್ಕಾರದ ಡಿಜಿಟಲ್ ಜಾತಿ ಗಣತಿಗೆ ಸಜ್ಜಾಗ್ತಾ ಇದೆ. ಮೂಡಾಸ್ತ್ರಕ್ಕೆ ಪ್ರತ್ಯಾಸ್ತ್ರವಾಗುತ್ತಾ ಜಾತಿ ಗಣತಿ? ಜೋರಾಗ್ತಾ ಇದೆ ಜಾತಿ ಗಣತಿ ರಾಜಕೀಯ. ಮೂಡಾಸ್ತ್ರಕ್ಕೆ ಪ್ರತಿಯಾಗಿ ಜಾತಿ ಜನಗಣತಿ ಪ್ರತ್ಯಾಸ್ತ್ರ ಪ್ರಯೋಗಿಸಲಿಕ್ಕೆ ಸಿಎಂ ಸಿದ್ದರಾಮಯ್ಯ ಪಡೆ ಸಜ್ಜಾಗಿದೆ. ಜಾತಿ ಜನಗಣತಿ ವರದಿ ಬಹಿರಂಗಕ್ಕೆ ಸಿಎಂ ಆಪ್ತರು ಪ್ಲಾನ್ ಮಾಡಿದ್ದು, ಇದಕ್ಕಾಗಿ ಸಿಎಸ್ ದ್ವಾರಕನಾಥ್ ನೇತೃತ್ವದಲ್ಲಿ ಮುಂದಿನ ವಾರ ಸಭೆ ನಡೆಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಶಾಸಕರ ಸಭೆಗೆ ಪ್ಲಾನ್ ಮಾಡಿಕೊಂಡಿದ್ದು, ಈ ಮೂಲಕ ರಾಜೀನಾಮೆ ರಂಪಾಟದಿಂದ ತಪ್ಪಿಸಿಕೊಳ್ಳುವಂತ ತಂತ್ರಗಾರಿಕೆ ನಡೆದಿದೆ. ಜಾತಿಗಣತಿ ವರದಿಗೆ ಸ್ವಪಕ್ಷದಲ್ಲೇ ಹೆಚ್ಚಿದ ವಿರೋಧ. ಡಿಕೆ ಬ್ರದರ್ಸ್ ಮಧ್ಯೆನೇ ಜಾತಿ ಜನಗಣತಿ ಒಳೇಟು. ಜಾತಿ ಜನಗಣತಿ ವರದಿಗೆ ಕಾಂಗ್ರೆಸ್ನಲ್ಲೇ ಅಸಮಾಧಾನ ಇರುವಂಥದ್ದು ಹೊರಗೆ ಬರ್ತಾ ಇದೆ. ಕೇಂದ್ರ ಸರ್ಕಾರವು ಜಾತಿ ಗಣತಿ ನಡೆಸ್ತಾ ಇದೆ. ಅದು ಒಂದು ವರ್ಷದ ಒಳಗಡೆ ವರದಿ ಬರಲಿದೆ. ಅಲ್ಲಿವರೆಗೂ ಕಾಯಿರಿ ಅಂತ ಮಾಜಿ ಸಂಸದ ಡಿಕೆ ಸುರೇಶ್ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಡಿಕೆ ಸುರೇಶ್ ಸಹೋದರ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪಕ್ಷದಲ್ಲಿ ಪಾಲಿಸಿ ಇದೆ, ಎಲ್ಲರಿಗೂ ನ್ಯಾಯ ಒದಗಿಸ್ತೀವಿ ಅಂತಿದ್ದು ಗೊಂದಲ ಆಗ್ಬಾರ್ದು ಅಂದ್ರು.
ಜಾತಿ ಗಣತಿ ವಿಚಾರವನ್ನ ಸ್ವಲ್ಪ ಎಚ್ಚರಿಕೆಯ ನಡೆಯನ್ನ ಇಡಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯ ಮಾಡ್ತೇನೆ. ಜಾತಿ ಗಣತಿ ವಿಚಾರ ಇವತ್ತು ಕೇಂದ್ರ ಸರ್ಕಾರ ಕೂಡ ಸೆನ್ಸಸ್ ಅನ್ನ ಘೋಷಣೆ ಮಾಡಿದ್ದಾರೆ. ಸೆನ್ಸಸ್ ಮಾಡುವಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಮಾನದಂಡಗಳನ್ನು ಉಪಯೋಗಿಸ್ತಾರೆ, ಅವರು ಕೂಡ ಜಾತಿ ಜನಗಣತಿಗೆ ಮುಂದಾಗ್ತಾ ಇರೋದ್ರಿಂದ so once for all national census ಒಳಗಡೆನೆ ಬಂತು ಅಂತ ಅಂದ್ರೆ ಯಾವುದೇ ಗೊಂದಲಗಳು ಕೂಡ ಇರೋದಿಲ್ಲ.
ಪಾರ್ಟಿಲಿ ಒಂದು ಪಾಲಿಸಿ ಇದೆ. ನಮ್ಮ ಪಾರ್ಟಿ ಪಾಲಿಸಿ ಏನಿದೆಯೋ ಆ ಪಾಲಿಸಿ ಪ್ರಕಾರ ಮಾಡ್ತೀವಿ. ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತೀವಿ. ಯಾರು ಸಿದ್ದರಾಮಯ್ಯನವರಾಗಲಿ, ನಾನಾಗಲಿ, ಇನ್ನೊಬ್ಬರಾಗಲಿ ಏನಾದ್ರು ಲ್ಯಾಪ್ಸಸ್ ಆಗಿತ್ತು ಅಂದರೆ ಅದನ್ನು ಸರಿ ಮಾಡೋಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ. ಈಗೇನು ಅದೇನು ನಾವೇನು ಗೊಂದಲ ಮಾಡ್ಕೊಳ್ಳೋಂಥ ಸಂದರ್ಭ ಏನಿಲ್ಲ.
ಜಾತಿ ಜನಗಣತಿ ವರದಿ ಬಗ್ಗೆ ಮಾತನಾಡಿದಂತ ಕೈ ಶಾಸಕ ಶಾಮನೂರು ಶಿವಶಂಕರಪ್ಪ, ಹಳೆಯ ಜಾತಿ ಜನಗಣತಿ ವರದಿ ಬೇಡ, ಮತ್ತೆ ಸರ್ವೆ ಮಾಡಿಸಿ ಅಂತ ಹೇಳಿದ್ದಾರೆ. ಶಾಮನೂರು ಮಾತಿಗೆ ಮಾಜಿ ಸಚಿವ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ ತಿರುಗೇಟನ್ನ ಕೊಟ್ಟರು. ಯಾವುದೇ ಜಾತಿ ಪರ ವಿರುದ್ಧವಾಗಿ ವರದಿ ತಯಾರಿಸಿಲ್ಲ, ಮನೆ ಮನೆಗೆ ತೆರಳಿ ಕರಾರುವಕ್ಕಾಗಿ ವರದಿಯನ್ನ ತಯಾರಿಸಿದ್ದಾರೆ. ಅವಕಾಶ ವಂಚಿತ ಜನರಿಗೆ ಅನುಕೂಲವಾಗಲಿದೆ ಅಂತ ಹೇಳಿದ್ರು ರೇವಣ್ಣ.
ಹೊಸದಾಗಿ ಜನಗಣತಿಯನ್ನು ಮಾಡಲಿ ಅವರು. ಯಾಕೆಂದರೆ ವೀರಶೈವದೊಳಗೆ ಎಲ್ಲ ಬೇರೆ ಬೇರೆ ಮಾಡಿ ಒಳಪಂಗಡಗಳನ್ನೆಲ್ಲ ಬೇರೆ ಬೇರೆ ಮಾಡಿ ನಮ್ಮ ಜನಸಂಖ್ಯೆ ಕಡಿಮೆ ಮಾಡಿದ್ದಾರೆ ಅದ್ರಾಗ. ಅದಕ್ಕೋಸ್ಕರ ನಾವು ಅದನ್ನು ವಿರೋಧ ಮಾಡ್ತೇವೆ. ಹೊಸ ಜನಗಣತಿ ಮಾಡಲಿ, ಚರ್ಚೆ ಮಾಡಲಿ, ಏನಾರ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಬದಲೇ ಹೊಸ್ದಾಗಿ ಮಾಡಲಿ ಅಂತ ನಾವು ಹೇಳೋದು. ಹಳೆ ಒಂದು ಒಪ್ಪೋದಿಲ್ಲ. ಈ ನಮ್ಮ ಜನಗಣತಿ ಮಾತ್ರ ನಾವು ಒಪ್ಪೋದಿಲ್ಲ ನಾವು.
ತಪಾಸಣೆ ಆಗಿದೆ. 55 ಕ್ವಶನರಿಗಳು ಮತ್ತು ನೂರಾರು ಜನ ಎನುಮರೇಟರ್ಸ್ ಸೇರಿ ಮನೆ ಮನೆಗೆ ಹೋಗಿ ಕರಾರುವಕ್ಕಾಗಿ ಈ ಒಂದು ಸಮೀಕ್ಷೆಯನ್ನು ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಇಡೀ ಭಾರತದಲ್ಲೇ ಆಗದೇ ಇರುವಂಥ ಕೆಲಸಗಳನ್ನು ಈ ವರ್ಗಗಳಿಗೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಒಂದು ಜಾತಿಗಲ್ಲ, ಈ ಸಮೀಕ್ಷೆಯಲ್ಲಿ ಯಾವುದೇ ಜಾತಿ ವಿರುದ್ಧ ಯಾವುದೇ ಜಾತಿ ಪರ ಅಂತ ಅಲ್ಲ.
ಸದ್ಯಕ್ಕೆ ಸಿದ್ದರಾಮಯ್ಯನವರು ಜಾತಿ ಗಣತಿ ವರದಿ ಬಿಡುಗಡೆಗೆ ರೆಡಿಯಾಗ್ತಿದ್ದಾರೆ. ಆದರೆ ಸಿಎಂ ಅಹಿಂದ ಜಾತಿ ಅಸ್ತ್ರಕ್ಕೆ ಒಕ್ಕಲಿಗ ಲಿಂಗಾಯತ ನಾಯಕರ ವಿರೋಧವಿದೆ. ಇದಕ್ಕೆ ಕಾರಣವೂ ಕೂಡ ಇದೆ. ಕಾಂತರಾಜು ಆಯೋಗದ ವರದಿಯೇ ಸಲ್ಲಿಕೆ ಆಗಿದೆ. ಮನೆ ಮನೆಗೆ ತೆರಳಿ ವರದಿಯನ್ನ ರೆಡಿ ಮಾಡಿಲ್ಲ ಅನ್ನುವಂಥ ಆರೋಪ ಇದೆ. ಆಯೋಗದ 55 ಅಂಶಗಳ ವರದಿ ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ಇನ್ನೊಂದು ವಾದ. 2015ರಲ್ಲಿ ರಾಜ್ಯದ ಜನಸಂಖ್ಯೆ 5.40 ಕೋಟಿ ಅಂತ ಇದೆ. ಈಗ ಆಧಾರ್ ವಿವರಗಳ ಪ್ರಕಾರ 6.90 ಕೋಟಿ ಜನಸಂಖ್ಯೆ ಇದೆ. ಉಳಿದ 1.50 ಜನಸಂಖ್ಯೆಯ ವಿವರ ಕಲೆ ಹಾಕಿಲ್ಲ ಎಂದರ್ಥ ಅನ್ನೋದು ಎರಡು ಪ್ರಬಲ ಸಮುದಾಯಗಳ ವಾದ. ಹಾಗಾಗಿ ಕಾಂತರಾಜು ಆಯೋಗದ ವರದಿ ಅಪೂರ್ಣ, ಕಲ್ಪಿತ ವರದಿ. ಹೊಸ ಆಯೋಗ ರಚಿಸಿ ಮತ್ತೆ ವರದಿ ಸಂಗ್ರಹಿಸಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಒಳಗೆ ಎದ್ದಿರುವಂತ ಕೂಗು. ಮೂಡಾ ಸುಳಿಯಿಂದ ಪಾರಾಗ್ಲಿಕ್ಕೆ ಸಿಎಂ ಜಾತಿಗಣತಿ ಅಸ್ತ್ರ ಮುಂದೆ ತರ್ತಿದ್ದಾರೆ ಅನ್ನೋದು ಜಗಜ್ಜನಿತ. ಆದ್ರೆ ಮೋದಿ ಸರ್ಕಾರನು ದೇಶದಾದ್ಯಂತ ಡಿಜಿಟಲ್ ಜನಗಣತಿಗೆ ಸಿದ್ಧತೆ ಮಾಡಿಕೊಳ್ತಾ ಇದೆ. 1881ರಿಂದ ಪ್ರತಿ 10 ವರ್ಷಕ್ಕೊಮ್ಮೆ ಜನಗಣತಿ ಭಾರತದಲ್ಲಿ ಆಗ್ತಾ ಇತ್ತು. ಆದ್ರೆ 2011ರಿಂದ ದೇಶದಲ್ಲೇ ಜನಗಣತಿಯೇ ಆಗಿಲ್ಲ. ಏಪ್ರಿಲ್ 2020ಕ್ಕೆ ಜನಗಣತಿ ಪ್ರಾರಂಭ ಆಗಬೇಕಾಗಿತ್ತು. ಕೋವಿಡ್-19 ಕಾರಣದಿಂದ ಜನಗಣತಿ ಮುಂದೂಡಿಕೆ ಆಯಿತು. ಈಗ ಶೀಘ್ರದಲ್ಲೇ ಡಿಜಿಟಲ್ ಜನಗಣತಿಗೆ ಕೇಂದ್ರ ಸಿದ್ಧತೆ ಮಾಡಿಕೊಳ್ತಾ ಇದೆ. 12,000 ಕೋಟಿ ಜನಗಣತಿಗೆ ಖರ್ಚಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ರಾಜ್ಯ ಸರ್ಕಾರ ಮೊದಲು ಜಾತಿ ಗಣತಿ ಹೊರಬರುತ್ತಾ ಅಥವಾ ಕೇಂದ್ರ ಸರ್ಕಾರದ ಜನಗಣತಿ ಹೊರಗೆ ಬರುತ್ತಾ ಅಂತ. Bureau report, News18.